ಮೊದಲನೇದಾಗಿ ನಮ್ಮ ಕನ್ನಡದ ಜನತೆ ಮತ್ತು ಕರ್ನಾಟಕಕ್ಕೆ ನನ್ನ ದೊಡ್ಡ ನಮಸ್ಕಾರ. ಹಾಗೆ ನಾವು ವರ್ಷ ವರ್ಷ ಮಾಡೋ ಕನ್ನಡ ರಾಜ್ಯೋತ್ಸವನ ನಾವು ಸ್ವಲ್ಪ ಈ ತಿಂಗಳು ಒಂದು ಸ್ವಲ್ಪ ಲೇಟ್ ಆಯಿತು, ಆದ್ದರಿಂದ ಇವಾಗ ಆಚರಿಸಿದ್ದೀವಿ. ನಮ್ಮ ಫುಡ್ ಸ್ಟ್ರೀಟಿಂದ ಎಲ್ಲರೂ ಸೇರಿಸ್ಕೊಂಡು ಅಣ್ಣ ತಮ್ಮಂದಿರ ಥರ ಎಲ್ಲರೂ ಸೇರಿ ಇಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ಅದೇ ಥರ ವರ್ಷ ವರ್ಷ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ವರ್ಷನೂ ಅದೇ ಥರ ಅನ್ನದಾನ ಮಾಡಿದ್ದೀವಿ. ಎಲ್ಲರಿಗೂ ಖುಷಿಯಾಗಿದೆ. ಇದೇ ಥರ ನಡ್ಸ್ಕೊಂಡು ಹೋಗ್ತೀವಿ ಮುಂದೆ.
ಇನ್ನು ಎಷ್ಟು ವರ್ಷಗಳು ಇದೇ ಥರ ನಡೆಸ್ತೀರಾ ಸರ್? ಪ್ರತಿ ವರ್ಷ ಹಿಂಗೆ?
ವರ್ಷ ವರ್ಷ ಇದೇ ಥರ ನಡ್ಸ್ಕೊಂಡು ಹೋಗ್ತೀವಿ, ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ. ಗೋಪಾಲಣ್ಣ ಅವ್ರು ಬಂದಿದ್ದರು, ಅವರು ಒಂದು ಸ್ವಲ್ಪ ಎಲ್ಲ ಹೆಲ್ಪ್ ಮಾಡಿದ್ದಾರೆ. ಶಾಸಕರೆಲ್ಲ ಬಂದು ಸುಮಾರು ಹೆಲ್ಪ್ ಮಾಡಿದ್ದಾರೆ. ನಮಗೂ ಖುಷಿ ಆಯಿತು. ವರ್ಷ ವರ್ಷ ಇದೇ ಥರ ಮಾಡ್ಕೊಂಡು ಹೋಗ್ತೀವಿ. ಜನರಿಗೂ ಒಂದು ಸ್ವಲ್ಪ ಖುಷಿ ಆಗ್ತದೆ, ಬರ್ತಾರೆ ಹೋಗ್ತಾರೆ ಜನ, ಸ್ವಲ್ಪ ಜನ ತುಂಬಿದ್ದಾರೆ.
ಥರನೇ ಈ ವರ್ಷನೂ ಅದೇ ರೀತಿ ನಾವು ನಮ್ಮ ಸ್ಥಳೀಯ ಶಾಸಕರಾದ ಬಂದು ಎಲ್ಲರಿಗೂ ಸಹಾಯ ಮಾಡಿ ಇದೇ ಥರ ವರ್ಷ ವರ್ಷ ನಡ್ಸ್ಕೊಂಡು ಹೋಗಿ, ವ್ಯಾಪಾರದಲ್ಲಿ ಜಗಳ ಆಡಕ್ಕೆ ಹೋಗಬೇಡಿ, ಅಣ್ಣ ತಮ್ಮ ಥರ ಇರಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತೀವಿ.
ನಾನು ರಾಜಶ್ರೀ ಉಮೇಶ್ ಪೂಜಾರಿ. ನಾವು ಇದು ಎರಡನೇ ವರ್ಷ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಿರೋದು. ಇಲ್ಲಿ ನಾವು ತುಂಬ ಅದ್ಧೂರಿಯಾಗಿ ಎಲ್ಲ ವ್ಯಾಪಾರಸ್ಥರು ಸೇರಿ ಮಾಡೋಂಥದ್ದು. ಇದು ನಮಗೆ ತುಂಬ ಖುಷಿ ಆಗುತ್ತೆ. ನಮ್ಮ ಮಾಜಿ ಎಲ್ಲ ಹಾಲಿ ಶಾಸಕರಾದ ಗೋಪಾಲಯ್ಯನವರು ಬಂದು ವರ್ಷ ವರ್ಷ ಇಲ್ಲಿ ಉದ್ಘಾಟನೆ ಮಾಡ್ತಾರೆ. ಅವರು ನಮ್ಮ ಈ ಅದ್ಧೂರಿ ಸಮಾರಂಭನ ತುಂಬ ಖುಷಿಯಾಗಿ ಹೃತ್ಪೂರ್ವಕವಾಗಿ ಆಚರಿಸ್ಕೊಡ್ತಾರೆ. ಮತ್ತು ಇಲ್ಲಿ ಅನ್ನದಾನ ತುಂಬ ಚೆನ್ನಾಗಿ ನಡೆಯುತ್ತೆ. ಎಲ್ಲರೂ ಬಂದು ನಮ್ಮ ಕೊಡೋಂಥ ಅನ್ನಪ್ರಸಾದನ ಸ್ವೀಕರಿಸ್ತಾರೆ. ನಮಗೆ ತುಂಬ ಖುಷಿಯಾಗುತ್ತೆ.